ರೀ ಬನ್ನಿ, ಊಟ ಕೂತ್ಕೊಳ್ಳಿ ಬನ್ನಿ.
ಅಲ್ಲ ಕಣಪ್ಪ, ಏನಾಯಿತು ಇದ್ದಕ್ಕಿದ್ದಂಗೆಯ? ನಮ್ಮ ಅತ್ತಮ್ಮನಿಗೂ ಮೀನನ್ಗೂ ಏನಾಗೋಯ್ತು ಅಂತಲೇ ಗೊತ್ತಾಯ್ತಿಲ್ವಲ್ಲ. ಅವ್ರು ಬಂದ್ರು ಅವತ್ತು ಹಂಗೆ ಹಿಂಗೆ ಹಂಗಿರ್ತೀನಿ ಹಿಂಗಿರ್ತೀನಿ, ಏನೋ ಮೀನಾ ಗೊತ್ತಾಗಿಲ್ಲ, ಏನೋ ತಪ್ಪು ಮಾಡ್ಬಿಟ್ಟವಳೆ, ತಲೆ ಕೆಡ್ಸ್ಕೊಬೇಡಿ, ಬುದ್ಧಿವಾದ ನಾನು ಹೇಳ್ತೀನಿ, ಅಚ್ಚುಕಡೆಗೆ ಹೊಂದಾಣಿಕೆ ಬಾಳ್ಕೋಗಂಗೆ ಇರ್ತೀನಿ ಅಂತಂದ್ರು. ಈಗ ನೋಡ್ರಿ ಮೀನಾ ಹಿಂಗೆ ದಿಢೀರ್ ಬದಲಾವಣೆ ಆಗ್ಬಿಟ್ಟಿದ್ರೆ ಏನಂತ ನಂಗೆ ಅರ್ಥವೇ ಆಯ್ತಿಲ್ಲ. ಏನಾರು ಆಗಲಿ ಈಗ್ಲಾರುವೆ ತಿತ್ಕೊಂಡು ಹೋಯ್ತಾಳಲ್ಲ ಮೀನಾ, ಅದೇ ಸಾಕು. ಏನು ಮೀನು, ನಿಂದು ಊಟ ಆಯ್ತಾ?
ಅಯ್ಯೋ ಇಲ್ಲಕ್ಕಂತ ತಗೊಳ್ಳಿ, ನಾನು ಇನ್ನೂ ಊಟ ಮಾಡಿಲ್ಲ. ಅದೇ ನೀವು ಬರಲಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಕ್ಕಾಯ್ತದೆ ಅಂದ್ಬಿಟ್ಟು ನಾನು ಊಟನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಇಷ್ಟೊತ್ತು ಗಂಟೆ ಎತ್ತಾಗೋಗಿದ್ರಿ ನೀವು, ಜಲ್ದಿ ಬರಬೇಕು ತಾನೇ.
ಅಲ್ಲ ಕಣ್ ಮೀನು, ಏನು ಸಮಾಚಾರ ಇಷ್ಟೆಲ್ಲ ಮಾಡ್ಬಿಟ್ಟಿದೆಯಲ್ಲ?
ಅದೇ ಅವ್ವ ಊರು ಕರ್ಕೋಗ್ಲಿಲ್ವಲ್ಲ ನಿಮ್ಮನ್ನ, ನೀವು ಬನ್ನಿ ಅಂದರೆ ಆಮೇಕೆ ನಾಳೆಗೆ ಅಂತ ಕೂತಿದ್ದೀರಲ್ಲ, ಅದಕ್ಕೆ ಬರೋಗಂಟ ನೀವು ಕಾಯ್ಕೊಂಡಿರಕ್ಕಾಯ್ಕಿಲ್ಲ ಅಂದ್ಬಿಟ್ಟು ಅವ್ವ ಇಲ್ಲೇ ಸಾಮಾನು ಗಿಮಾನೆಲ್ಲ ಹೋಗಿ ಮಧ್ಯಾಹ್ನ ತಗೊಬಂದ್ಬಿಟ್ಟು ಅಡುಗೆ ಎಲ್ಲ ಮಾಡ್ಕೊಡ್ತು. ನಾನು ಅವನು ಸೇರ್ಕೊಂಡು ಅಡುಗೆ ಮಾಡ್ಕೊಂಡು ಈಗ ಅದಕ್ಕೆ ನೀವು ಹಿಂಗೆ ಏನು ಅಡುಗೆ ಮಾಡಿಲ್ವಲ್ಲ ಅಂದ್ಬಿಟ್ಟು ಇನ್ನೂ ಒತ್ತಿದ್ರೆ ಅವ್ವ ಏನಾದ್ರು ಚಕ್ಕಿಕ್ಲಿ ಒಬ್ಬಿಟ್ಟು ಏನಾದ್ರು ಮಾಡ್ಕೊಡೋಳಂತೆ, ಒತ್ತಿತ್ತಿಲ್ವಲ್ಲ ಅದಕ್ಕೆ ಇದು ಮಾಡ್ಕೊಟ್ಟದೆ. ಬನ್ನಿ ಕೂತ್ಕೊಳ್ಳಿ, ಒಟ್ಟಿಗೆ ಕೊಡ್ತೀನಿ.
ನಿಜವಾಗ್ಲೂ ಮೀನಾ, ನೀನು ಏನಾರು ಅನ್ಕೋ ಏ ಸಿಕ್ಕಿಲ್ಲ, ನಂಗೆ ಅನ್ಸಿದ್ದು ನಾನು ಹೇಳ್ಬಿಡ್ತೀನಿ. ಅಲ್ಲ, ಹಿಂಗೆ ದಿಢೀರ್ ಬದಲಾವಣೆ ಆಗಿರೋದು ನನಗಂತೂ ಆಶ್ಚರ್ಯನೇ.
ಅಲ್ಲ ಆಶ್ಚರ್ಯ ಆಗ್ದೇನೆ ಇದ್ದದ, ನಾನು ನಿಮ್ಮನ್ನ ಮಾತಾಡಿಸ್ತೇನೆ ಮುಡ್ತಾನೆ ಸುಮ್ಮನೆ ಇದ್ದೆ. ಅದಕ್ಕೆ ಅವ್ವ ಬುದ್ಧಿವಾದ ಹೇಳಿದ್ರಂಗೆಲ್ಲ ಆಡಕ್ಕೆ ಹೋಗ್ಬೇಡ, ಅಚ್ಚುಕಟ್ಟಾಗಿರು ನೀನು ಅಂತವ. ಇಲ್ಲ ಅಂದರೆ ಬಿಡಿ, ನನ್ನ ಪಾಡಂಗೆ ನಾನು ಇರ್ತೀನಿ, ನಿಮಗೆ ಹಿಂಗಿದ್ರೆ ನಾನು ಇಷ್ಟ ಆಯ್ಕಿಲ್ಲ ಅಂದರೆ ಸಿಕ್ಕಿಲ್ಲ ಬಿಡಿ, ನನ್ನ ಪಾಡಂಗೆ ಇದ್ಬಿಡ್ತೀನಿ. ಬೇಡ ಅಂದರೆ ಬೇಡ, ಮಾತಾಡ್ಸೋಕ್ಕಿಲ್ಲ ನಿಮ್ಮನ್ನ. ನಾನೆಲ್ಲ ನಿಮಗೆ ಖುಷಿಯಾಗಿರ್ತದೆ ನಾನು ಮಾತಾಡ್ಸ್ದ್ರಿಂದ ಅಂತ ಅನ್ಕೊಂಡೆ, ನೀವು ನೋಡ್ರಿ ಹಿಂಗೆ ಕೇಳ್ತಾ ಕೂತಿದ್ದೀರಲ್ಲ, ಹಂಗೆ ನಾನು ಮಾತಾಡ್ಸಿದ್ದು ನಿಮ್ಗೆ ಇಷ್ಟ ಆಗ್ಲಿಲ್ವಾ? ಏನು ಏನು ಮಾತಾಡ್ತಾ ಇದ್ದೀರಿ ನೀವು? ಹಂಗೆ ನಿಮ್ಗೆ ಇಷ್ಟ ಆಗಲಿಲ್ಲ ನೀ?
ಏ ಹಂಗೇನೂ ಇಲ್ಲ ಕಣ್ ಮೀನು, ಹಂಗೇನೂ ಇಲ್ಲ, ನೀನು ಮಾತಾಡ್ಸಿದ್ದು ಬೋ ಖುಷಿ ಆಯಿತು ನನಗಂತೂ. ಅಲ್ಲ ಕಣಪ್ಪ, ನಾನು ನಿಜವಾಗ್ಲೂ ಇಷ್ಟು ಜಲ್ದಿ ಆ ಬದಲಾವಣೆ ಆಯ್ತಿದೆ ಅಂತ ಅನ್ಕೊಂಡಿದ್ದೆ. ನೀವೇ ನಂಬಿಕೆ ಇತ್ತು ಯಾವತ್ತಾರು ಒಂದು ದಿವಸ ನನ್ನ ಮೀನು ಬದಲಾವಣೆ ಆಯ್ತಾಳೆ ಅಂತವ. ಇಷ್ಟು ಬಿರ್ನೆ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಹ್ಞೂ, ಇಷ್ಟು ಬಿರ್ನೆ ಅಂತವ. ಅವ್ವ ನೋಡ್ಬಿಟ್ರೆ ಭಾರಿ ಖುಷಿ ಪಟ್ಬಿಡ್ತಾಳೆ, ತಾಳೆ ಅವ್ವನು ಕರಿತೀನಿ.
ಅಯ್ಯೋ ಆಲೆಯ ಆಗಲೇ ನೋಡ್ಕೊ ಹೋದ್ರಕಂತ ತಕೊಳ್ಳಿ ಅಮ್ಮ, ಅವ್ರನ್ನ ಊಟ ಮಾಡಿ ಅಂತ ಕರ್ದಿದ್ಕೆ ಅವರು ಬೇಡ ನಂಗೆ ಒಟ್ಟಿಗೆ ಏನು ಹೊಸಕಿಲ್ಲ, ನಾನು ಊಟ ಮಾಡೋಕ್ಕಿಲ್ಲ ಅಂತ ಹೇಳಿದ್ರು. ನೀವು ಊಟ ಮಾಡಿ, ಅವ್ರನ್ನ ಕರ್ದೇಕತ್ತೆ. ಇನ್ನೇನು ಸಮಾಚಾರ, ಹೆಂಗಿದ್ದೀರಿ? ನಾನಂತುವೇ ಬಂದಾಗಿಂದ ನೀವು ಮಾತಾಡ್ಸಿದ್ರೆ ನಾನು ಮಾತು ಮಾಡ್ತಿದ್ದಿಲ್ಲ, ಕತೆನೂ ಮಾಡ್ತಿದ್ದಿಲ್ಲ. ಭಾರಿ ಬೇಜಾರು ಮಾಡಿಬಿಟ್ಟೆ ನಂಗದೆ ಅಲ್ವಾ ನಿಮ್ಮನ್ನ? ಭಾರಿ ಅಂದರೆ ಭಾರಿ ಬೇಜಾರು ಮಾಡ್ಕೊಬಿಟ್ಟೆ ಅಂತ ಕೂತೀನಿ. ನಾನು ಬೇಜಾರು ಮಾಡ್ಕೊಂಡೆ, ನಿಮಗೂ ಬೇಜಾರು ಮಾಡಿಬಿಟ್ಟೆ. ಏನು ಅನ್ಕೊಳಕ್ಕೆ ಹೋಗ್ಬೇಡಿ ಆಯಿತಾ, ಸುಮ್ಮನೆ ಅದಕ್ಕೆ ತೊಂದರೆ, ನೀವು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೀವು ಬೇಜಾರು ಮಾಡ್ಕೊಂಡ್ರೆ ನನಗೂ ಬೇಜಾರಾಗೋಯ್ತದೆ. ಏನು ಮಾಡಿರಿ, ನನಗೇನೋ ಕೋಪ ಇತ್ತು ಅದಕ್ಕೆ ಹಂಗೆ ಬೈದ್ಬಿಟ್ಟೆ ಆಡ್ಬಿಟ್ಟೆ. ಈಗ ಮಾತ್ರ ಏನು ಅನ್ಕೊಳಕ್ಕೆ ಹೋಗ್ಬೇಡಿ.
ಚೇಚೆ ಮೀನು, ಇಲ್ಲ ಇಲ್ಲ ಇಲ್ಲ, ನಾನು ಅಂಥ ಕೆಲಸದ ಇಲ್ಲ ಕತೆ. ಅಲ್ಲ, ಈಗಲಾರು ನನ್ನ ಮೀನು ಬದಲಾದ್ಲಲ್ಲ ಅಂತ ಭಾರಿ ಖುಷಿ ಪಡ್ತೀನಿ. ಅಂಥದ್ರಲ್ಲಿ ನಾನು ಇನ್ನೂ ಇದು ಮಾಡೋಕ್ಕೋದಿನ ಇಲ್ಲ ಇಲ್ಲ, ಅಂಥ ಕೆಲಸ ಏನೂ ನಾನು ಮಾಡೋಕ್ಕಿಲ್ಲ ಕತೆ. ಇನ್ನೇನು ಮೀನು, ನೀನು ಊಟ ಮಾಡಬಾರಿ, ನನ್ನ ಕತೆಯಲ್ಲಿರಲಿ, ನೀನು ಊಟ ಮಾಡು, ನೀ ಚೆನ್ನಾಗಿರು ಅಷ್ಟೇ. ನಾನು ಅದನ್ನೇ ಬೇಡ್ಕತ್ತಿದ್ದು, ಏನಾರು ಹೋಗ್ಲಿ ಮೀನು ಚೆನ್ನಾಗಿರಲಿ ಅಂತವ. ಈಗಲಾರು ಬದಲಾದಲ್ಲ, ಭಾರಿ ಖುಷಿ, ಭಾರಿ ಸಂತೋಷ ನನಗಂತುವೆ. ಯಾರು ಹೇಳ್ಕೊಳ್ಳೋಣ ನನ್ನ ಸಂತೋಷ, ಭಾರಿ ಖುಷಿ ಆಯ್ತದೆ. ಇನ್ನೇನು ಇಲ್ಲ ಕತೆ, ಆರಾಮಾಗಿ ಇರ್ಬೋದು, ತಲೆ ಕೆಡ್ಸ್ಕೊಬಿಡಕತ್ ಬಿಡು.
ತಲೆಗಿಡ ಕೆಡ್ಸ್ಕೊಳಕ್ಕೆಲ್ಲ ಹೋಗಕ್ಕೆ ಹೋಗ್ಬೇಡ. ನನ್ನ ತಮ್ಮ ಬಂದಿಲ್ವಾ?
ಅಯ್ಯೋ, ನಾನು ಇವತ್ತವ್ರು ನೋಡೇ ಇಲ್ಲಕ್ಕಂತ ಕಡೆ.
ಅದೇ ಎತ್ತಾಗೋದ್ನೋ ಕಣ್ಣಲ್ಲ ಬತ್ತಾನೆ. ಮತ್ತೆ ಇನ್ನೇನು ಮೀನು, ಇನ್ನೇನು ಸಮಾಚಾರ? ಇನ್ನೇನು ಹೇಳು.
ಅಯ್ಯೋ, ನಾನೇನು ಹೇಳನೆ, ನೀವೇ ಹೇಳ್ಬೇಕು. ನಾನೇನಪ್ಪ ಹೇಳನೆ ಹೇಳಿ, ನಾನು ಏನಂತ ಹೇಳನೆ, ಎಲ್ಲ ನೀವು ಹೇಳ್ಬೇಕು. ನಿಮ್ಮ ಭಾರಿ ಬೇಜಾರು ಮಾಡ್ಬಿಟ್ಟಿವ್ನಿ, ಏನು ಮಾಡೋದು? ಅದಕ್ಕೆ ನೀವೇ ನನ್ನ ಕ್ಷಮಿಸ್ಬೇಕು. ಹ್ಞೂ, ನೀವೇ ನನ್ನ ಕ್ಷಮಿಸ್ಬೇಕು. ಕ್ಷಮಿಸಿದಿರಿ ತಾನೇ ನನ್ನ?
ಏ ಬಿಡು ಬಿಡು, ನಾನು ನಿಮ್ಮ ಕೋಪ ಮಾಡ್ಕೊಂಡಿದ್ರೆ ತಾನೆ, ನಿನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ರೆ ತಾನೆ ಕ್ಷಮಿಸೋದು. ಒಳ್ಳೆ ಚಂದ ಕೇಳಿದೆ, ಒಳ್ಳೆ ಚಂದಾಗಿ. ಸರಿ, ಹೊಟ್ಟೆ ಸಿಗ್ತದೆ, ಪಟ ಪಟ್ನ ಹಾಕೊಡು. ಅದು ಅಲ್ದನೆಯ ನೀನು ಬೇರೆ ಮಾಡಿರೋದು, ಕೇಳ್ದನೆಯ ಪ್ರೀತಿಯಿಂದ ಮಾಡಿರೋದು ಬೇರೆಯ. ಹಾಕೊಡು ಜಲ್ದಿ ಜಲ್ದಿ, ಊಟ ಮಾಡೋದ, ನೀನು ಕೈ ತೊಳ್ಕೊ.
ಅಯ್ಯೋ, ನಾನು ಕೈಗೆ ಎಲ್ಲ ತೊಳ್ಕೊಂಡು ಕಾಯ್ಕ ಕೂತೀವ್ನಿ.
ಮೀನು, ಒಂದು ಮಾತು ಹೇಳಣ, ಇವತ್ತು ನೀನು ಹೆಂಗೆ ಕಾಣ್ತಿದ್ದಿ ಅಂದರೆ ಭಾರಿ ಪೈನ ಕಾಣ್ತಿದ್ದಿ ಕಣ್ ಮೀನು. ಹ್ಞೂ, ನನ್ನ ದೃಷ್ಟಿನೇ ತಾಗ್ಬಿಡ್ತದೆ ನಿನಗೆ. ಊಸಿ ಪೈನ ಕಾಣ್ತಿಲ್ಲ ಕಣ್ ಮೀನು ನೀನು. ಭಾರಿಯ ಏನು ಏನು ಭಾರಿ ಲಕ್ಷಣವಾಗಿ ಕಾಣ್ತಾ ಕೂತಿದ್ದಿ.
ಏ ಸುಮ್ಮನಿರಿ, ಹಂಗೆ ಅನ್ನಕ್ಕೆ ಹೋಗ್ಬೇಡಿ ಕತೆ. ನಾನೇ ಸುಮಾರಾಗಿ ಇವ್ನ ಏನು ಅಷ್ಟೇನು ಸುಂದ್ರಿ ಅಲ್ಲ ಕತೆ, ಏನೋ ಸುಮಾರಾಗಿ ತಕ್ಕ ಮಟ್ಟಿಗೆ ರೆಡಿಯಾಗಿವ್ನಿ. ನೀವೇನು ಹಿಂಗೆ ಮಾತಾಡ್ತಾ ಕೂತಿದ್ದೀರಲ್ಲ, ನಾ ಏನಂತ ಸುಂದ್ರಿನೂ ಅಲ್ಲ ಏನೂ ಇಲ್ಲ ಕತೆ.
ಯಾರಿಗೆ ಹೆಂಗಾರು ಇರಲಿ, ನನಗೆ ಮಾತ್ರವೇ ನೀನೇ ಸುಂದ್ರಿ ಕಣ್ ಮೀನು. ನೀನೇ ಭಾರಿ ಚೆಂದುಳ್ಳಿ ಚೆಲ್ಬೇಕತ್ತೆ. ಸುಮ್ಮನೆ ಇದ್ರೆ ನಿಂಗೆ ಗೊತ್ತಿಲ್ಲ ನೀನು ಎಷ್ಟು ಸುಂದ್ರಿ ಅಂತವ.
ಇಲ್ಲ ಇಲ್ಲ, ನಾ ಸುಂದ್ರಿ ಅಲ್ಲ. ನಿನಗೇನು ಗೊತ್ತಾದದು ತಕೋ. ನೀನು ದಡ್ಡ ನನ್ನ ಮಗನಿಗೆ ಏನು ಗೊತ್ತದು, ಮಬ್ಬ ನನ್ನ ಮಗ ಏನು ಗೊತ್ತಾಯ್ತಿಲ್ಲ ಕತೆ. ಏನಾರು ಆಗಲಿ, ಹೆಂಗಾರು ಮಾಡಿ ದುಡ್ಡು ಮಾತ್ರವೇ ಈಸ್ಕೊಳ್ಳೋದು ಕಲಿಬೇಕು ನಾನು. ಹ್ಞೂ, ಈ ಥರ 25 ಲಕ್ಷ ದುಡ್ಡು, ಆ ದುಡ್ಡು ಮಾತ್ರ ಹಿಂಗೆ ಇವನು ಪೆದ್ದಂಗೆ ಆಡ್ಕೊಂಡು ನನಗೆ ಹೇಳೋದ್ಕೆಲ್ಲ ಹ್ಞೂ ಅಂತ ಕೂತವನೆ. ಹಿಂಗೆ ನನ್ನ ಮಾತು ಕೇಳ್ಬಿಟ್ರೆ ಮಾತ್ರವೇ 25 ಲಕ್ಷ ನಂದೇ. ನಮ್ಮವ್ವ ನಾನು ಇಬ್ಬರು ಸೇರ್ಕೊಂಡು ಅಚ್ಚುಕಟ್ಟಾಗಿ ಏನಾರು ಪ್ಲ್ಯಾನ್ ಮಾಡಿ ನಮ್ಮ ಜೀವನ ಹಂಗೆ ಸೆಟ್ಲಾಗ್ಬಿಡ್ಬೇಕು. ಇನ್ನು ಯಾವತ್ತೂ ದುಡ್ಡು ಕಾಸು ಉಣ್ಲೇಬಾರ್ದು. ನಾನು ಮಾಡ್ಕೊಬಿಡ್ತೀನಿ. ಮೊದಲು ಇವನು ಗತಿ ಕಾಣಿಸ್ತೀನಿ. ಮೊದಲು 25 ಲಕ್ಷ ಬರಲಿ, ಆಗ ಇವನು ಒಂದು ಗತಿ ಕಾಣಿಸಿ ಹೆಂಗೆ ಮಾಡಬೇಕು ಹೆಂಗೆ ಮಾಡ್ಬೇಕು ಅಂದ್ಬಿಟ್ಟು ನೋಡ್ತೀನಿ ನಾನು. ಈಗಲೇ ಏನೂ ಇದು ಮಾಡೋಕೆ ಹೋಗ್ಬಾರ್ದು. ಆಗಲಿ ಆಗಲಿ, ಬರಲಿ. 25 ಲಕ್ಷ ಯಾವಾಗ ಇವನು ಡ್ರಾ ಮಾಡಿಕೊಟ್ಟನೋ ಆಗ ನನಗೆ ಹುಚ್ಚು ಬಂದಿದ್ದದ. ಇವನಿಗೆ ಅಡುಗೆ ಮಾಡ್ಕೊಂಡು ಕೈಕೊಂಡು ಕುತ್ಕೊಳ್ಳೋಕೆ ನನಗೆ ನಾಳೆ ಬರ ಬಂದ್ಬಿಟ್ಟದೆ ಅನ್ಕೊಬಿಟ್ಟವನೇ. ಏನಂಗ ಇವನು, ಏನೋ ನನ್ನ ಬುದ್ಧಿ ಇಲ್ಲ ಅನ್ಕೊಬಿಟ್ಟಿರ್ಬೇಕು. ಓಹೋ, ಇವನು ಚಂದೊಳ್ಳೆಯವನೇ. ಇವನು ಮೀನ ಯಾವುದೇ ಆದಾಯ ಇಲ್ಲದೇ ಏನು ಕೆಲಸ ಮಾಡೋಕ್ಕಿಲ್ಲ ಅಂತಂದ್ರೆ ನಮ್ಮ ಅವ್ವನಿಗೆ ನಾನು ಅಡುಗೆ ಮಾಡ್ಕೊಡೋಕ್ಕಿಲ್ಲ ಅಂತಂದ್ರಲ್ಲಿ ಇವನಿಗೆ ಅಡುಗೆ ಮಾಡ್ಕೊಟ್ಟಿವ್ನಿ ಅಂದರೆ ನೋಡು.
ನನಗೂ ಒಂದೊಂದ್ಸರಿ ಮೀನಿನ ಮೇಲೆ ಅನುಮಾನ ಬರ್ತದೆ, ಇದ್ದಕ್ಕಿದ್ದಂಗೆ ಹಂಗೆ ಹೆಂಗೆ ಬದಲಾವಣೆ ಆಗಕ್ಕೆ ಸಾಧ್ಯ ಅಂತ. ಆದರೂ ಒಂದೊಂದ್ಸರಿ ಅಯ್ಯೋ ಪಾಪ ಅನಿಸ್ತದೆ ಮೀನು ಕಂಡ್ರೆ. ನಾನೇ ಹೋಗಿ ಹೋಗಿ ತಾಳಿ ಕಟ್ಬಿಟ್ಟು ಮೋಸ ಮಾಡ್ಬಿಟ್ಟ. ಆದರೂ ಮೀನು ಬಿಟ್ಟಿರೋಕೆ ನನಗೆ. ಇದ್ದಕ್ಕಿದ್ದಂಗೆ ಅವಳ ಮೇಲೆ ಆಸೆ ಬಂದ್ಬಿಟ್ಟು ಹೆಂಗೆ ಬತ್ತು, ಏನು ಎತ್ತಂತ ಒಂದು ಗೊತ್ತಾಗಿಲ್ಲ. ಇರಲಿ, ಅಚ್ಚುಕಟ್ಟಾಗಿ ನೋಡ್ಕೊತೀನಿ ಮೀನು. ಅವಳೇ ಏನು ಬದಲಾಗವಳಲ್ಲ.
ನೋಡಿ ಬದಲಾಗೋಳಂದ್ರೆ ಇನ್ನು ಅಚ್ಚುಕಟ್ಟಾಗಿ ನೋಡ್ಕೊತೀನಿ. ಪಾಪ ಹೊಟ್ಟೆ ಉರ್ಸ್ಬೇಡ್ದು. ಅವ್ರು ಒಬ್ಬೊಬ್ರು ಬೇಕಾದ್ರೆ ಬಂದಿರಲಿ, ಅತ್ತೆ ಮಾವರು ಇಲ್ಲೇ ಬೇಕಾರೆ ಕೆಲಸ ಕೆಲಸಕ್ಕೆ ಹೋಯ್ತೀನಾರ ಅಚ್ಚುಕಟ್ಟಾಗಿ ಉಣ್ಕೊ ತಿರ್ಕೊಂಡಿರ್ಲಿ. ನಂತವೇ ಒಂದು ಪೈಸೆ ಇಲ್ಲ ಅಂಥದ್ರಲ್ಲೇ ನನ್ನ ಜೊತೆ ಜೀವನ ಮಾಡ್ಕೊ ಹೋಯ್ತೀನಿ ಅಂತ ಒಪ್ಕೊಂಡವ್ರೆಲ್ಲ ಒಪ್ಕೊಂಡವಳಲ್ಲ ಮೀನು ಒಪ್ಕೊಂಡವಳಲ್ಲ. ಈ ಕಾಲಲ್ಲಿ ಇಂಥ ಒಳ್ಳೆ ಹೆಂಡ್ತಿ ಯಾರಿಗೆ ಸಿಕ್ಕರು, ಯಾರಿಗೆ ಸಿಕ್ಕರು ಹೇಳು? ಮೀನ ಇಂಥ ಈ ಕಾಲ ಸಿಗೋಕ್ಕಿಲ್ಲ ಬಿಡು. ಏಳೇಳು ಜನ್ಮದ ಪುಣ್ಯ ಮಾಡ್ಕೊ ಬಂದಿರ್ಬೇಕು ಮೀನು ಅಂತ ಅವಳು ಹೆಂಡ್ತಿ ಸಿಗೋಕ್ಕೆ. 7 ಜನ್ಮ ಏನು 70 ಜನ್ಮ ಎತ್ತು ಬಂದ್ರೂ ಇಂಥ ಹೆಂಡ್ತಿ ಸಿಗೋಕ್ಕಿಲ್ಲ. ಕನ್ಸು ಮನ್ಸಲ್ಲಿ ಕಳಿತಿತ್ತಿಲ್ಲ ನಾನು. ಮೀನಾ ಇಪ್ಪಾಟಿ ಒಳ್ಳೆಯವಳು ಅಂತವ, ಭಾರಿ ಒಳ್ಳೆ ಮನಸ್ಸೆ. ನನಗಂತೂ ಭಾರಿ ಬೇಜಾರಾಯಿತು, ಭಾರಿ ತೊಂದರೆ ಕೊಟ್ಬಿಟ್ನೇನೋ ಅಂತವ. ಏನು ಮಾಡೋದು, ಮೀನನ್ನು ಬಿಟ್ಟಿರೋಕ್ಕಾಗಿಲ್ಲ ನನಗೆ.
ಅಲ್ಲ, ಹಿಂಗೆ ಅನ್ಕ ಕೂತಿದ್ಕೊಂಡಿರೋ ಇಲ್ಲ ಊಟ ಕಿಟಕ್ ಬಂದಿರೋ ಇಲ್ವೋ? ಆಗ್ಲಿಂದ ಕರಿತಾವ್ನಿ ಹ್ಞೂ ಹ್ಞೂ ಅಂತ ಕೂತಿದ್ದೀರಿ, ಬತ್ತನೂ ಇಲ್ಲ ಏನೂ ಇಲ್ಲ. ಏನು ಕತೆ ನಿಮ್ಮದು? ಬಂದಿರೋ ಬರಕ್ಕಿಲ್ವೋ ಹೇಳಿ ನೀವು.
ತಾಳು ಮೀನು, ಕೈ ತೊಳ್ಕೊ ಬಂದ್ಬಿಡ್ತೀನಿ. ಒಟ್ಟಿಗೆ ಊಟ ಮಾಡೋಕೈತಿದ್ದೆ, ನೀನು ಊಟ ಮಾಡು ಮೊದಲು.
ಅಯ್ಯೋ, ನಾನು ನಿರ್ಧಾರ ಮಾಡ್ಬಿಟ್ಟಿನಿ, ನೀವು ಊಟ ಮಾಡಗಂಟ ನಾನು ಊಟನೂ ಮಾಡೋಕ್ಕಿಲ್ಲ, ಏನು ಮಾಡೋಕ್ಕಿಲ್ಲ, ಎಂತೂ ಮಾಡೋಕ್ಕಿಲ್ಲ. ಮೊದಲು ನೀವು ಊಟ ಮಾಡಿ ಬನ್ನಿ ಈಗ.
ಅಯ್ಯೋ, ಆಗ್ಲಿಂದ ಕೈ ಹಾಕೋತಿದ್ದ ನಾನು ಹೆಂಡ್ತಿ ಚಿಂದಂತ ಹೆಂಡ್ತಿ ಇರು, ಕೈ ತೊಳ್ಕೊ ಬಂದ್ಬಿಡ್ತೀನಿ. ಅಲ್ಲ, ಹಾಳಾದವನು ಆಗ್ಲಿಂದ ಸಿಸ್ಬಿಟ್ಟಿವನಲ್ಲ.
ಏ, ಬೇಜಾರನ್ನು ಮಾಡ್ಕೋಬೇಡಿ ಕತೆ ಹೋಗಿ.
ನೋಡ್ರಪ್ಪ, ನಾನಂತೂ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ನನ್ನ ಹೆಂಡ್ತಿ ಇಷ್ಟ್ರ ಮಟ್ಟಿಗೆ ಬದಲಾಗೋಯ್ತಾಳೆ ಅಂತವ. ಬದಲಾಗ್ಬಿಟ್ಟವಳೆ. ಹ್ಞೂ, ನನ್ನ ಕಣ್ಣಲ್ಲಿ ನನಗೆ ನಂಬಕ್ಕಾಯ್ತಾ ಇಲ್ಲ, ಆದರೂ ಭಾರಿ ಬದಲಾಗ್ಬಿಟ್ಟವಳೆ. ಏನು ಅಂದಿರಿ ಅಪ್ಪಪ್ಪಪ್ಪ. ಓಹ್, ನನಗಂತೂ ಭಾರಿ ಖುಷಿ ಆಗೋಯ್ತು. ಹ್ಞೂ, ಭಾರಿ ಅಂದ್ರೆ ಅಷ್ಟಿಷ್ಟಲ್ಲ, ಭಾರಿ ಖುಷಿ ಆಗೋಯ್ತು. ಬಿಸಿ ಬಿಸಿ ಅಡುಗೆ ಮಾಡವಳೆ, ಊಟ ಮಾಡಕ್ಕೋಯ್ತವನಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.